ಹವ್ಯಕರೆಂಗೋ ಹವ್ಯಕರು ನಿತ್ಯವು ಜಪ ತಪ ಮಾಡುವವು. ಹವ್ಯಕರೆಂಗೋ ಹವ್ಯಕರು. ಹವ್ಯಕ ವಿಪ್ರರು ಹೇಳುವ ಪಂಗಡ ದಿವ್ಯ ಗುಣಗಳ ಆಕರವು, ಭವ್ಯದ ಬದುಕಿನ ಗೋಪುರ ಕಟ್ಟುಲೆ ನವ್ಯದ ಚಿಂತನೆ ಮಾಡುವವು. ಹವ್ಯಕರೆಂಗೋ ಹವ್ಯಕರು. ಹವ್ಯಕ ಸಂಸ್ಕೃತಿ ವೈದಿಕ ಪ್ರಕೃತಿ ಬ್ರಾಹ್ಮಣ ವರ್ಗಕ್ಕೆ ಶಿರದ ಮಣಿ, ಸಂಧ್ಯಾ ವಂದನೆ ಗಾಯತ್ರಿ ಜಪವ ಬಿಟ್ಟರೆ ಕೇಳುಗೋ ದೇವದನಿ. ಹವ್ಯಕರೆಂಗೋ ಹವ್ಯಕರು. ಹವ್ಯಕ ಹಿರಿಯರು ಶಿಸ್ತಿಲಿ ಬೆಳೆಸಿದ ಮಾಣಿ ಕೂಸುಗ ಸಂಪತ್ತು, ದೇವರ ನಂಬಿಕೆ ಗುರುಗಳ ಗೌರವ ಮರದರೆ ನವಗದು ಆಪತ್ತು. ಹವ್ಯಕರೆಂಗೋ ಹವ್ಯಕರು. ಜ್ಞಾನಿಗೋ ಇದ್ದವು ದಾನಿಗೋ ಇದ್ದವು ಸಜ್ಜನ ಪಂಗಡ ಇಲ್ಲಿದ್ದು, ವಿದ್ಯೆಯ ಜೊತೆಲಿಯ ಬುದ್ಧಿಯು ಸೇರಿದ ಉತ್ತಮ ಮಕ್ಕಳ ಸೊಲ್ಲಿದ್ದು. ಹವ್ಯಕರೆಂಗೋ ಹವ್ಯಕರು. ಹಬ್ಬವ ಮಾಡೆಕು ಹರಿದಿನ ಹೊಗಳೆಕು, ಧಾರ್ಮಿಕ ನಂಬಿಕೆ ನವಗಿರೆಕು, ಸಂಸ್ಕಾರಂಗಳ ಚೆಂದಕ್ಕೆ ನಡೆಸೆಕು, ವೈದಿಕ ವೃತ್ತಿಯು ಗೊಂತಿರೆಕು. ಹವ್ಯಕರೆಂಗೋ ಹವ್ಯಕರು. ದುರ್ಗಾ ಪೂಜೆಯ ಜೊತೆಲಿಯೇ ಮಾಡೆಕು ದಿವ್ಯ ಗಣೇಶನ ಹೋಮವದು, ಯುಗಾದಿ ದಿನವೇ ಗೆದ್ದೆಯ ಹೂಡಲೆ ಎತ್ತಿನ ಜತೆಗಳ ಕಟ್ಟುವುದು. ಹವ್ಯಕರೆಂಗೋ ಹವ್ಯಕರು. ದೀಪದ ಹಬ್ಬಕ್ಕೆ ಬಲಿಯಂದ್ರ ಬಕ್ಕು, ವಿಷುವಿನ ಗೌಜಿಗೆ ಕಣಿತಕ್ಕು, ಅಷ್ಟಮಿ ಪೂಜೆಯ ನಿಷ್ಠೆಲಿ ಮಾಡಿರೆ ಕೃಷ್ಣನ ಮರವಲೆ ನವಗೆಡಿಯ. ಹವ್ಯಕರೆಂಗೋ ಹವ್ಯಕರು.
ಅಶ್ವಿಜ ತಿಂಗಳು ದಸರದ ಉತ್ಸವ ಪುಸ್ತಕ ಪೂಜೆಯ ನವರಾತ್ರಿ ಕುಕ್ಕೆಯ ದೇವರ ಹೆಸರಿನ ಷಷ್ಠಿಯು ಆತ್ಮದ ಶುದ್ಧಿಗೆ ಸರ್ವತ್ರ. ಹವ್ಯಕರೆಂಗೋ ಹವ್ಯಕರು. ರಾಮನವ ನವಮಿಗೆ ಪುರುಷೋತ್ತಮ ದೇವ ಸುಖವನ ನೀಡುಗು ಸರ್ವತ್ರ. ಇರುಳಿಡಿ ಜಾಗರ ಮಾಡಿಯೇ ಪೂಜೆಯ ಮಾಡೆಕು ಬಪ್ಪಗ ಶಿವರಾತ್ರಿ. ಹವ್ಯಕರೆಂಗೋ ಹವ್ಯಕರು. ಹಬ್ಬವ ಮಾಡುವ ಹವ್ಯಕ ಸಂಸ್ಕೃತಿ ಸುಲಭಕ್ಕೆ ಮರವಲೆ ನವಗೆಡಿಗೋ ಒಳ್ಳೆಯ ಬುದ್ಧಿಯ ಸಿದ್ಧಿಯ ನೀಡುತ್ತ ದೇವರು ಎಲ್ಲರ ಪಾಲಿಸುಗೂ. ಹವ್ಯಕರೆಂಗೋ ಹವ್ಯಕರು. ಸಾಧನೆಗೈವಲೆ ದಾರಿಯ ತೋರಿಸಿ ಮಕ್ಕಳ ಚೆಂದಕ್ಕೆ ಬೆಳೆಸೇಕು ತಪ್ಪಿನ ತಿದ್ದೆಕು ಬುದ್ಧಿಯ ಹೇಳೆಕು ಭವಿಷ್ಯ ಜೀವನ ಬೆಳಗೇಕು. ಹವ್ಯಕರೆಂಗೋ ಹವ್ಯಕರು. ಬ್ರಾಹ್ಮಣ ಜನ್ಮವ ಪಾವನಗೊಳಿಸೆಕು ಹಿರಿಯರ ಮಾತಿಗೆ ತಲೆಬಾಗಿ ಅಬ್ಬೆಯ ಅಪ್ಪನ ಮಕ್ಕಳೇ ಸಲಹೆಕು ನಿತ್ಯ ನಿರಂತರ ಹಿತವಾಗಿ. ಹವ್ಯಕರೆಂಗೋ ಹವ್ಯಕರು. ನ್ಯಾಯದ ನೀತಿಯ ಸತ್ಯವ ಧರ್ಮವ ಒಳುಶಲಿ ಹವ್ಯಕ ಪರಿಷತ್ತು ದೇವರು ಗುರುಗಳು ತೋರಿದ ದಾರಿಯ ಮರದರೆ ನವಗದು ಆಪತ್ತು. ಹವ್ಯಕರೆಂಗೋ ಹವ್ಯಕರು. ನಿತ್ಯವು ಜಪ ತಪ ಮಾಡುವವು ನಿತ್ಯವು ಜಪ ತಪ ಮಾಡುವವು. ಹವ್ಯಕರೆಂಗೋ ಹವ್ಯಕರು.